ಚಪ್ಪಾಳ ಕೊಡ್ರಿ.
ಅವ್ರ್ಯಾರು ಕೇಳ್ಯಾರ ಈಗ ಎಲ್ಲ ಹೇಳಿ ಮರ್ಯಾದೆ ತೆಗಿ.
ಯಾಕಂದ್ರೆ ಹೇಳ್ಬೇಕಾಗತ್ತೆ, ಮುಚ್ಚಿಡಬಾರ್ದಂಗ.
ಓಕೆ ಕೊಡೋಣ.
ಸವಿ ಸವಿ ನೆನಪು.
ಬ್ಯಾಡ.
ಕರೆದಾಗ ಬರತಿದ್ದೆಲ್ಲ ಕಣ್ಣಾಗ ರಾತ್ರಿ ಹಗಲ, ಯಾರ ಅಂಜಿಕೆ ನಿನಗ ಇಲ್ಲ, ನಿನ್ನಷ್ಟು ಧೈರ್ಯ ನನಗ ಇಲ್ಲ. ಮನಿಗೆ ಬಂದಾಗ ನಾನ ಚಾ ಕುಡಿಯಂತ ಅಣ್ಣಕಿ ನೀನ, ಏನ ಕೆಟ್ಟ ಮಾಡಿನ ನಾನು ಬಿಟ್ಟ ಹೋಗಲಾಗ ನಿಂತಿದಿ ನನ್ನ. ನಿನ್ನ ಚಿಂತ್ಯಾಗ ಹಾಗಿನಿ ಹಾಳ, ನಿನ್ನ ಪ್ರೀತಿ ಮಾಡಿ ತಿಂದಿಲ್ಲ ಕೂಳ. ನಿನ್ನ ಪ್ರೀತ್ಯಾಗ ಹಾಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ಬಿಟ್ಟು ಹೊಂಟಿ ಗೆಳತಿ ನನ್ನ ಬೆರಳ, ನಾ ಮೊದಲಾಗಿ ನೀ ಹೋಗಮಳ್ಳ. ಸಣ್ಣಾಕಿ ನನ್ನಾಕಿ ಕನ್ನಡ ಸಾಲಿಗೆ ಹೋಗಾಕಿ, ಹೋಗುವಾಗ ಹೊಳ್ಳಿ ನೋಡಿ ತಲೆ ಕೆಡಿಸಿದಾಕಿ. ಗೆಳತಿ ನಾವು ತಿರುಗಿದ ಜಾಗ ನೆನಪಾಗತಾವೈಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡವಲ್ಲ ನನ್ನ ಮೊದಲೇ ನನಗ.
ನೋಡವಲ್ಲಿ ನನ್ನ ಮೊದಲಿ ನನಗ, ನೋಡವಲ್ಲಿ ನನ್ನ ಮೊದಲಿ ನನಗ.
ಕೇಳಿದಾಗ ಕೊಡ್ತಿದ್ದೆ ಮುತ್ತ, ನನ್ನ ಹುಡುಗಿ ನೋಡಕ ಮಸ್ತ. ಮಾತಿಗೊಮ್ಮೆ ಹೇಳ್ತಿದ್ದೆ ದೋಸ್ತ, ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಅಕ್ಕಿ ಚಂದ ಇಲ್ಲಂತ ಬೇಡ್ತಾನ ಅಣ್ಣಮ್ಮ ಅಪ್ಪಗ, ನೀ ಮೊದಲ ಮರಿಬ್ಯಾಡ ನನ್ನ ಪ್ರೀತಿನ. ನಾ ಇಲ್ಲಿ ನೀ ಅಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಯಾವ ನಂದಾಗ ಖುಷಿಯಾತಲ್ಲ, ಆದರೂ ನೀ ಹಚ್ಚಲಿಲ್ಲ, ಮನದನ ಮಾತ ಮಾತಾಡಲಿಲ್ಲ.
ಮಾತಾಡಲಿಲ್ಲ, ಮನದನ ಮಾತ ಮಾತಾಡಲಿಲ್ಲ.
ಪ್ರೀತಿ ಮಾಡಿ ಮರೆಯಲಿ ಹ್ಯಾಂಗ ಗೆಳತಿ ನೀ ಹೋದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿ ನೀ ಹೋದ ಮನೆಯಾಗ. ಕಟ್ಟಿ ಮ್ಯಾಲ ಕುಂತಾಗ ವಾದ ಗೆಳತಿ ನೀ ಒಳಗ, ನೆನಪ ಮರಿಯ ಬ್ಯಾಡ ಗೆಳತಿ ಗಂಡನ ಮನೆಯಾಗ. ಏ ಸುಖಮಿ ಐತೆ ಈಗಿನ ದಿನಮಾನ, ಮರಿಬ್ಯಾಡ ಜಗಳ ತೆಗಿಬ್ಯಾಡ ಗಂಡನ ಮನೆಯಾಗ.
ಮರತೋಗ ಹೋಗ ಅಲಗಲಿ ಹುಡುಗನ ಮರತೋಗ, ಮಾಡಿಕೊಂಡ ಗಂಡನ ಜೋಡಿ ಬಾಳೋಗ. ಬ್ಯಾಡೋಗ ಬ್ಯಾಡೋಗ ಹಿಂದಿನ ನೆನಪ ಬ್ಯಾಡೋಗ, ಅಲಗಲಿಗೆ ಬಂದಾಗ ನನ್ನ ನೆನೆಸೋಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ. ನನ್ನ ಪ್ರೀತಿ ಮುಚ್ಚುವದಿ ಮಣ್ಣಾಗ, ಹೋಗಿ ಕುಂತೆಲ್ಲ ಗಂಡನ ಮಣಿಯಾಗ. ಸಣ್ಣಾಗಿ ನನ್ನಾಗಿ ನನ್ನ ಪ್ರೀತಿ ಮರುತಾಕಿ, ನನ್ನ ಪ್ರೀತಿ ಮರುದ ದೂರ ಕುಂತಾಕಿ. ನಾ ಇಲ್ಲಿ ನೀ ಅಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಯಾವ
ಬರ್ಲಿ ಜೋರ ಚಪ್ಪಾಳೆ. ಇದು ಆನಂದ ರಿಯಲ್ ಲವ್ ಸ್ಟೋರಿ ರೀ.
ಹೇಳ್ರಿ ಹೇಳ್ರಿ, ಇನ್ನೊಂದ್ ಸ್ವಲ್ಪ ಏನಿದ್ರೆ ಹೇಳ್ರಿ, ತೆಗೀರಿ ಮರ್ಯಾದೆ ಈಗ.
ಹಲೋ, ಈಗ ಹೆಣ್ಮಕ್ಳು
ಮಂಜು.
ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಮೂರು ದಿನದ ಸಂತಿ ಚಿಂತಿ ಮಾಡಬೇಡ, ಸರಳಿಲ್ಲ ಸಂಸಾರ ಮಗಳ, ಸರಳಿಲ್ಲ ಸಂಸಾರ ಮಗಳ, ಸರಳಿಲ್ಲ ಸಂಸಾರ.
ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಮೂರು ದಿನದ ಸಂತಿ ಚಿಂತಿ ಮಾಡಬೇಡ, ಸರಳಿಲ್ಲ ಸಂಸಾರ ಮಗಳ,
ಸರಳಿಲ್ಲ ಸಂಸಾರ ಮಗಳ, ಸರಿಯಿಲ್ಲ ಸಂಸಾರ.
ಮುತ್ತೈದೆಯಾದರೂ ಮಕ್ಕಳಿಲ್ಲ ಅಂತ ಮನದಾಗ ಮರುಗ್ಯಾರ. ಸಂತೋಷದಿಂದ ಸಹಬಾಳ್ವೆ ಮಾಡುತ್ತ ಜೀವನ ನಡೆಸ್ಯಾರ.
ಮುತ್ತೈದೆಯಾದರೂ ಮಕ್ಕಳಿಲ್ಲ ಅನ್ನೋದು ಮನದೊಳು ಮರುಗ್ಯಾರ. ಸಂತೋಷದಿಂದ ಸಹಬಾಳ್ವೆ ಮಾಡಿ
ಜೀವನ ನಡೆಸ್ಯಾರ.
ಹತ್ತು
ದೇವರಿಗೆ ಹರಕೆಯ ಹೊತ್ತು ನಿನ್ನ ಹಡದಾರ. ಹತ್ತು ದೇವರಿಗೆ ಹರಕೆಯ ಹೊತ್ತು ನಿನ್ನ ಹಡದಾರ.
ನೆತ್ತಿಗೆನ್ನಿ ಹಾಕಿ ತಿದ್ದಿ ನಿನ್ನ ತೊಡಿ ಮ್ಯಾಲ ಎರದಾರ. ಮಗಳ ತೊಡಿ ಮ್ಯಾಲ ಎರದಾರ.
ಮಗಳ ತೊಡಿ ಮ್ಯಾಲ ಎರದಾರ.
ದೊಡ್ಡವರ ಮನೆತನ ದಡ್ಡದಿರಬಾರ್ದಂತ ಸಾಲಿಯ ಕಲಿಶಾರ.
ಕಲಿತ ನಾರಿಗೆ ಮನಿಯೊಳಗ ಕೊಟ್ಟಾರ ಒಳ್ಳೆಯ ಸಂಸ್ಕಾರ.
ದೊಡ್ಡವರ ಮನೆತನ ದಡ್ಡದಿರಬಾರ್ದಂತ ಸಾಲಿಯ ಕಲಿಶಾರ.
ಕಲಿತ ನಾರಿಗೆ ಮನಿಯೊಳಗ ಕೊಟ್ಟಾರ ಒಳ್ಳೆಯ ಸಂಸ್ಕಾರ.
ಒಬ್ಬಾಕಿ ಮಗಳನ್ನ ಮುದ್ದಾಗಿ ಬೆಳೆಸ್ಯಾರ ಹಾಲುಂಡ ತವರೂರ.
ಒಬ್ಬಾಕಿ ಮಗಳನ್ನ ಮುದ್ದಾಗಿ ಬೆಳೆಸರ ಹಾಲುಂಡ ತವರವರ.
ಕಣ್ಣಾಗ ಕಣ್ಣಿಟ್ಟು ಹಾಲು ತುಪ್ಪ ಉಣಿಸಿ ದೊಡ್ಡವಳ ಮಾಡ್ಯಾರ.
ಮಗಳ ದೊಡ್ಡವಳ ಮಾಡ್ಯಾರ. ಮಗಳನ್ನ ದೊಡ್ಡವಳ ಮಾಡ್ಯಾರ.
ಏ ಹುಡುಗ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಏ ಹುಡುಗ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಭಾಗ್ಯದ ಲಕ್ಷ್ಮಿ ನೀನಂತ ನಂಬಿದರ ಬಿಟ್ಟು ಹೋದಿ ನೀ ದೂರ.
ಮಗಳ ಬಿಟ್ಟು ಹಾದಿ ನೀ ದೂರ. ಮಗಳ ಬಿಟ್ಟು ಹಾದಿ ನೀ ದೂರ.
ಪ್ರೀತಿ ಪ್ರೇಮ ಎಂದು ಪ್ರಣಯಕ್ಕಾಗಿ ನೀ ದಾರಿಯ ತಪ್ಪಿದರ ಅನಕ ಮಾತನಾಡಿ ಅನ್ಯರಂಗ ನಿಂದನೆ ಮಾಡುವರ.
ಪ್ರೀತಿ ಪ್ರೇಮ ಎಂದು ಪ್ರಣಯಕ್ಕಾಗಿ ನೀ ದಾರಿಯ ತಪ್ಪಿದರ ಅನಕ ಮಾತನಾಡಿ ಹಣ್ಣ ಮರದ
ನಿಂದನೆ ಮಾಡುವರ.
ಅಪಹಾಸ್ಯ ಮಾಡಿ ಅರಿವು ಇಲ್ಲದಂಗ ಆಡಿಕೊಳ್ಳುವರ.
ಅಪಹಾಸ್ಯ ಮಾಡಿ ಅರಿವು ಇಲ್ಲದಂತೆ ಆಡಿಕೊಳ್ಳುವರ.
ಕಣ್ಣಿಗೆ ಕಾಣುವ ದೇವರು ತಂದೆ ತಾಯಿ ಮರ ಮರ ಮರುಗುವರ.
ಮಗಳ ಮರ ಮರ ಮರುಗುವರ, ಮಗಳ ಮರ ಮರ ಮರುಗುವರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ಏ ಹುಡುಗ ನಿನ್ನ ದೈವ ಸುಮಾರ, ಮರದೆಲ್ಲ ಹೆತ್ತವರ.
ಭಾಗ್ಯದ ಲಕ್ಷ್ಮೀ ನೀ ಅಂತ ನಂಬಿದರ ಬಿಟ್ಟು ಹಾದ್ಯ ನೀ ದೂರ.
ಮಗಳ ಬಿಟ್ಟು ಹಾದಿ ಬಲು ದೂರ, ಮಗಳ ಬಿಟ್ಟು ಹಾದಿ ಬಲು ದೂರ, ಮಗಳ
ಬಿಟ್ಟು ಹಾದ್ಯ ಬಲು ದೂರ.
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಅಪೇಕ್ಷೆ ಮೇರೆಗೆ ಮತ್ತೊಂದು ಗೀತೆ ತೆಗೆದುಕೊಂಡು ಬರೋಣ. ಅಣ್ಣ, ಹಾಡ್ತೀನಿ, ನೀ ಕುಂದ್ರಬೇಕು. ಇಲ್ಲ ನಾನು ಹೋಗಿ ಯಾವ್ದು ಹೇಳ, ನಾನು ಬ್ರ್ಯಾಂಡ್ ತೊಗೊಂಬಂದ್ಬಿಡ್ತೀನಿ ಅಂತಾಗ.